Mangaluru, ಹಾಸನ ಮತ್ತು ಕರಾವಳಿ ಭಾಗ ಎಲ್ಲ ಕಡೆಯಲ್ಲೂ ಕೂಡ ಸಾಕಷ್ಟು ಅನಾಹುತ ಆಗಿದೆ. Bengaluru Mangaluru ರೈಲು ಸಂಚಾರ ರದ್ದು ರದ್ದಾಗಿತ್ತು ಮೊದಲನೇ. ಎಡಕುಮೇರಿ ಕಡಗರವಳ್ಳಿ ಬಳಿ ರೈಲು ಮಾರ್ಗದಲ್ಲಿ ಏನೋ ತೊಂದರೆ ಆಗಿದೆಯಂತೆ. ಆಗಸ್ಟ್ ಎಂಟರವರೆಗೆ ಹನ್ನೆರಡು ರೈಲುಗಳ ಸಂಚಾರ ರದ್ದಾಗಿದೆ. ಈಗಾಗಲೇ ಸುಬ್ರಹ್ಮಣ್ಯ ಗೇಟ್ ಬಳಿ ಗುಡ್ಡ ಕುಸಿತ ಆದಾಗಲೇ ರೈಲು ಸಂಚಾರ ರದ್ದಾಗಿತ್ತು. Bengaluru Mangaluru ನಡುವಿನ ರೈಲುಗಳ ಸಂಚಾರ ಈಗ ಮತ್ತೆ ಆರಂಭ ಆಗಿತ್ತಾ ಗೊತ್ತಿಲ್ಲ, ಬಟ್ ಈಗ ಸದ್ಯಕ್ಕೆ ಮತ್ತೆ ವಿಸ್ತರಣೆ ಮಾಡಿದ್ದಾರೆ, ರದ್ದನ್ನ ವಿಸ್ತರಣೆ ಮಾಡಿದ್ದಾರೆ. ರದ್ದಾಗಿತ್ತು ಆಲ್ರೆಡಿ, ಈಗ ಅದನ್ನು ಮತ್ತೆ ಮುಂದುವರಿಸಿದ್ದಾರೆ. ಆಗಸ್ಟ್ ಎಂಟರವರೆಗೆ ಸುಮಾರು ಹನ್ನೆರಡು ರೈಲುಗಳ ಸಂಚಾರ ಈಗ ಸದ್ಯಕ್ಕೆ ಸ್ಟಾಪ್ ಆಗಿದೆ ಅಂತ ಸದ್ಯಕ್ಕೆ ಬರ್ತಿರೋ ಮಾಹಿತಿ. ಅದು ಯಾವ ಥರ ಇವರು ಬುಕ್ಕಿಂಗ್ಸ್ ಎಲ್ಲ ಮಾಡ್ಕೊಂಡಿದ್ರ, ಅವ್ರಿಗೆ ರಿಟರ್ನ್ ಮಾಡ್ತಾರಾ ಏನು ಎತ್ತ ನೋಡಬೇಕು. ಬಟ್ ನಿಮಗೆ ಸಕಲೇಶ್ಪುರದಿಂದ ಸುಬ್ರಹ್ಮಣ್ಯಕ್ಕೆ ಹೋಗುವಂತಹ ಮಾರ್ಗ ಮಧ್ಯದಲ್ಲಿ ಯಾವಾಗ ಗುಡ್ಡ ಕುಸಿತವಾಯಿತು ಆಗಲೇ ಟ್ರೈನ್ಗಳನ್ನು ಬಂದ್ ಮಾಡಿದರು. ಅದನ್ನು ಈಗ ಎಕ್ಸ್ಟೆಂಡ್ ಮಾಡಿದ್ದಾರೆ. ಯಾಕೆಂದರೆ ಅಲ್ಲೆಲ್ಲ ಮಣ್ಣು ತೆರವು ಕಾರ್ಯಾಚರಣೆ ಆಗಿದ್ರೂ ಕೂಡ ಇನ್ನೊಂದಷ್ಟು ದುರಸ್ತಿ ಕಾರ್ಯಗಳು ಬಾಕಿ ಇದೆ. ಹಾಗಾಗಿ ಆಗಸ್ಟ್ ಎಂಟರ ತನಕ ಯಾರೂ ಕೂಡ Mangaluru ಭಾಗಕ್ಕೆ, ಅಂದರೆ ಬೆಂಗಳೂರಿನಿಂದ ಹಾಸನ Mangaluru ಭಾಗಕ್ಕೆ ಟ್ರೈನ್ನಲ್ಲಿ ಹೋಗೋ ಪ್ರಯತ್ನವನ್ನು ಮಾಡಬೇಡಿ. ಯಾಕೆ ಅಂತಂದರೆ ರೈಲು ಸಂಚಾರ ಸ್ಥಗಿತವಾಗಿದೆ, ಅಂದರೆ ರದ್ದಾಗಿದೆ. Bengaluru Mangaluru ಸಂಚಾರ ಸದ್ಯಕ್ಕೆ ಈಗ ರದ್ದಾಗಿದೆ ಟ್ರೈನ್ದು. ಸೊ ಇದ್ರ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇದ್ದೀವಿ, ಅದನ್ನು ತಾವೀಗ ಗಮನಿಸ್ತಾ ಇದ್ದೀರಾ. ಮೊದಲೇ ರದ್ದಾಗಿತ್ತು, ಜನರಿಗೂ ಗೊತ್ತಿದೆ ಇದೆಲ್ಲ, Train ಆಪ್ರೇಟ್ ಆಗ್ತಾ ಇಲ್ಲ ಅಂತನ್ಬಿಟ್ಟು. ಹಾಗಾಗಿ ತೀರಾ ಮಾಹಿತಿ ಗೊತ್ತಿಲ್ಲದೆ ಇದ್ದಂಥವ್ರಿಗೆ ಬುಕ್ಕಿಂಗ್ ಮಾಡೋಕ್ಕೆ ಹೋದಾಗಲೂ ಕೂಡ ಅವರು ಹೇಳ್ತಾರೆ.